ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನಿನ್ನೆ ರಜೆ ಇತ್ತು ಮತ್ತು ಕಂಟಿನ್ಯೂ ಮಳೆ ಬರ್ತಾ ಇದೆ. ಸೊ ಇದರಿಂದಾಗಿ ಈರುಳ್ಳಿ ರೇಟು ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡೋಣ. ಹಾಗೆಯೇ ಮಹಾರಾಷ್ಟ್ರ ಈರುಳ್ಳಿ ಕರ್ನಾಟಕದ ಈರುಳ್ಳಿಗೆ ಏನು ಟಾಪ್ ರೇಟ್ ನಡೀತಾ ಇದೆ ಅಂತಲೂ ಕೂಡ ನೋಡೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty six five two thousand twenty five ಸೋಮವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಮೀಡಿಯಂ ಸೈಜಲ್ಲಿದ್ದಾವೆ ಈರುಳ್ಳಿ ಕೂಡ ಚೆನ್ನಾಗಿ ಡ್ರೈ ಆಗಿದ್ದಾವೆ. ಇದಕ್ಕೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಯಶವಂತಪುರ ಮಾರ್ಕೆಟ್ಗೆ ಬಂದರೆ ಡೈರೆಕ್ಟಾಗಿ ನೀವು ಬಂದು ಕೊಂಡ್ಕೊಂಡು ಹೋಗಬಹುದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಈರುಳ್ಳಿಗಳನ್ನ ಸೈಜ್ಗಳನ್ನ ಗಮನಿಸ್ಕೋಬೇಕಾಗತ್ತೆ. ಇದು ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇವತ್ತು ಒಂದು ಕೆ ಜಿ ಈರುಳ್ಳಿಗೆ ಇಪ್ಪತ್ತೆರಡು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರಿಗೆಲ್ಲ ಬೇಕು ಈರುಳ್ಳಿ ಅನ್ನೋರು ಫ್ರೆಶ್ ಆಗಿರುವಂತಹ ಈರುಳ್ಳಿ ಬಿಗ್ ಸೈಜಲ್ಲಿ, ಓವರ್ ಬಿಗ್ ಸೈಜು ಚೆನ್ನಾಗಿ ಡ್ರೈ ಆಗಿದ್ದಾವೆ, ಒಳ್ಳೆ ಕ್ವಾಲಿಟಿ ಇದೆ, ಹಾಗೆ ರೌಂಡ್ ಶೇಪಲ್ಲಿದ್ದಾವೆ, ಚೆನ್ನಾಗಿದ್ದಾವೆ. ಈ ಈರುಳ್ಳಿಗೆ ಇಪ್ಪತ್ತೆರಡು ರೂಪಾಯಿ ಕೆ ಜಿ ನಡೀತಾ ಇದೆ. ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನೀವು ಕೊಂಡ್ಕೊಳ್ಬಹುದು. ಇವಾಗ ನಾವು ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕ ಈರುಳ್ಳಿ ಹಾಗೂ ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದರಲ್ಲಿ ಕರ್ನಾಟಕ ಈರುಳ್ಳಿಗೆ ಫಸ್ಟ್ ಕ್ವಾಲಿಟಿ, ಬಿಗ್ ಸೈಜಲ್ಲಿರುವಂತಹ ಫಸ್ಟು ಕ್ವಾಲಿಟಿ ನಿಮಗೆ ಈರುಳ್ಳಿಗೆ two thousand two hundred rupees ನಡೀತಾ ಇದೆ. ಇಪ್ಪತ್ತೆರಡು ರೂಪಾಯಿ ಕೆ ಜಿ, ಒಂದು ಕ್ವಿಂಟಲ್ಗೆ two thousand two hundred rupees ನಡೀತಾ ಇದೆ ಫಸ್ಟ್ ಕ್ವಾಲಿಟಿಗೆ. ಅದರಲ್ಲಿ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ನಡೀತಿದೆ. ಇಪ್ಪತ್ತರಿಂದ ಇಪ್ಪತ್ತೊಂದು ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೀತಿದೆ. ಹದಿನೆಂಟು ರೂಪಾಯಿಂದ ಹತ್ತೊಂಬತ್ತು ರೂಪಾಯಿ ಕೆ ಜಿ ನಡೀತಾ ಇದೆ. ಹಾಗೆ ಮೀಡಿಯಮ್ಮು ಈ ಹದಿನೇಳು ರೂಪಾಯಿಂದ ಹದಿನೆಂಟು ರೂಪಾಯಿ ತನಕ ನಡೀತಾ ಇದೆ. ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಾ ಇದೆ. ಗೊಲ್ಟ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ನಡೀತಾ ಇದೆ. ಗೋಲ್ಟಿ ಸಾವಿರದ ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ನಡೀತಾ ಇದೆ. ಹಾಗೆಯೇ ಸ್ಮಾಲ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ನಡೀತಿದೆ. ಇವಾಗ ನಾವೆಲ್ಲ ಮಿಕ್ಸು ನೋಡೋದಾದರೆ ಅದರಲ್ಲಿ ಆವ್ರೇಜ್ ಮಿಕ್ಸು ಎಂಟುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಲೋ ಕ್ವಾಲಿಟಿಲಿರುವಂಥದ್ದಕ್ಕೆ ನಾನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ನಡೀತಿದೆ. ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿನ ನೋಡೋದಾದರೆ ಮಹಾರಾಷ್ಟ್ರ ಈರುಳ್ಳಿಗೆ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕನೂ ನಡೀತಾ ಇದೆ. ಸಾವಿರದ ಇನ್ನೂರು ರೂಪಾಯಿಂದ ಹನ್ನೆರಡು ರೂಪಾಯಿಂದ ನಿಮಗೆ ಇಪ್ಪತ್ತೆರಡು ರೂಪಾಯಿ ತನಕ ಮಹಾರಾಷ್ಟ್ರ ಈರುಳ್ಳಿಗೆ ನಡೀತಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಬಿಜಾಪುರದ ಈರುಳ್ಳಿಗೆ ಏಳ್ನೂರು ರೂಪಾಯಿಂದ ಎಂಟುನೂ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಿದೆ. ಏಳು ರೂಪಾಯಿ ಕೆ ಜಿಯಿಂದ ಹದಿನೆಂಟು ರೂಪಾಯಿ ಕೆ ಜಿ ತನಕನೂ ನಡೀತಾ ಇದೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಮಾಹಿತಿ. ಸೊ ಈ ವಿಡಿಯೋಯಿಂದ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೇಮ್ ರೇಟೇ ಇರುತ್ತೆ ನಿಮಗೆ. ಇವತ್ತು ಈ ವಿಡಿಯೋನ ನೋಡಿ ನೀವು ನಾಳೆ ನೀವು ತರ್ತೀನಿ ಯಶವಂತಪುರ ಮಾರ್ಕೆಟ್ಗೆ ಅಂದರೆ ಸೇಮ್ ರೇಟ್ ಇರುತ್ತೆ. ಅಂದರೆ ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಅದು ಬಿಟ್ಟು ಜಾಸ್ತಿ ಏನು ಹೆಚ್ಚು ಕಡಿಮೆ ಆಗಿರಲ್ಲ. ಸೊ ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋ ಮೊದಲು ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಸೊ ಕಾಲ್ ಮಾಡ್ಕೊಳ್ಳಿ ಫಸ್ಟು, ನಿಮಗೆ ಯಾವ ರೀತಿ ಈರುಳ್ಳಿ ಬೇಕು ಅಥವಾ ನೀವು ಯಾವ ರೀತಿ ಮಾರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ. ಸೊ ಅವರು ನಿಮಗೆ ಒಂದು ಹೆಲ್ಪ್ ಮಾಡ್ತಾರೆ. ಹಾಗೆಯೇ every Sunday Yeshwanthpur market close ಇರುತ್ತೆ. ಮತ್ತು ಎವ್ರಿ ವೀಕ್ ಡೇಸು ನೀವು ಯಾವಾಗ ಬಂದ್ರೂ ಓಪನ್ ಇರುತ್ತೆ. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆ ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನೀವು ಕೊಂಡ್ಕೊಂಡವರಾದರೆ ತುಂಬ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ. ಮಾರೋರಾದ್ರೂ ಕೂಡ ನೀವು ಬೆಳೆದಿರುವಂತಹ ಬೆಳೆನ ಒಂದೊಳ್ಳೆ ರೇಟಿಗೆ ಮಾರಬಹುದು. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒಂದ್ಸತಿ ಟಾಪ್ ರೇಟ್ ನೀವು ನೋಡೋದಾದರೆ total twenty two rupees top rate ನಡೀತಾ ಇದೆ. ಎರಡು ಸಾವಿರದ ಇನ್ನೂರು ರೂಪಾಯಿ ಟಾಪ್ ರೇಟು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ನಡೀತಾ ಇದೆ. ನಿಮಗೆ ನಾನ್ನೂರು ಐನೂರು ರೂಪಾಯಿಂದ ಶುರುವಾಗಿರೋದು ಎರಡು ಸಾವಿರದ ಇನ್ನೂರು ತನಕನೂ ಟಾಪ್ ರೇಟ್ ನಡೀತಾ ಇದೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದರು ಎಲ್ಲರಿಗೂ ಧನ್ಯವಾದಗಳು. Thank you for watching.